ಈ ಬೆಳ್ಳಕ್ಕಿಗಳೆಲ್ಲ ತೋಟದಲ್ಲಿ ಇರಬೇಕು. ಈಗ ಇನ್ನು ಕೆಲವೊಂದು ಈಗ ಮೆಣಸಿನಕಾಳು ಆಗ್ತದೆ ಅಂತ ನನಗೆ ಆಶ್ಚರ್ಯ ಆಗ್ತಾ ಉಂಟು. ನಮ್ಮಲ್ಲಿ ಈಗ ನೋಡಿ ಎಲ್ಲ ತಿಂತು ಹೋಯ್ತದೆ ಗಿಡದ ಮನೆದು.
ಭಟ್ಕಳ ಮಲ್ಲಿಗೆ ಪರಿಮಳ ಅಂತೂ ಮನೆ ತುಂಬಿಟ್ಟಿದೆ. ಈಗ ಸೆಕೆಗೆ ಸಿಕ್ಕಾಪಟ್ಟೆ ಮಲ್ಲಿಗೆ ಹೂವು ಆಗ್ತದಂತೆ.
ದೊಡ್ಡ ದೊಡ್ಡ ಕೊಚ್ಚೆ ಸಿಹಿಟ್ಟು ಸಣ್ಣ ಮಾಡಬೇಡ್ದೆ. ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. Welcome to the channel. ನಾನು ನಿಮ್ಮ ಚೈತ್ರ. ಸೊ ಫ್ರೆಂಡ್ಸ್, ಈಗ ತಿಂಡಿ ಎಲ್ಲ ಆಯಿತು, ಹಾಗೆ ಸಿಂಗಾರಗೆಲ್ಲ ಕಚ್ಕೊಟ್ಟಾಯಿತು, ಕೋಳಿಗಳನ್ನ ಹೊರಗೆ ಬಿಟ್ಟಾಯಿತು. ಇನ್ನು ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದು, ಹಾಗೆ ಇವತ್ತಿನ ಕೆಲಸಗಳೆಲ್ಲ ಸ್ಟಾರ್ಟ್ ಆಗ್ತಾ ಉಂಟು. ಹಾಗೆ ಇವತ್ತಿನ ಬ್ಲಾಗ್ ನಿಮಗೆ ಎಷ್ಟು ಖುಷಿ ಕೊಡುತ್ತೆ ಅಂತ ನೋಡೋಣ. Let's go. ಬೆಳಿಗ್ಗೆಯಿಂದ ಫ್ರೆಂಡ್ಸ್ ನಮ್ಮೂರಲ್ಲಿ ಗುಡುಗು ಸಿಕ್ಕಾಪಟ್ಟೆ ಆಯಿತು, ಹಾಗೆ ಸಣ್ಣಕ್ಕೆ ಮಳೆ ಕೂಡ ಬಂದಿದೆ. ನೆಲ ಎಲ್ಲ ಸ್ವಲ್ಪ ಹಿಂಗೆ ಒದ್ದೆ ಒದ್ದೆ ಥರ ಆಗುವಷ್ಟು ಮಳೆ ಬಂತು. ಈಗ ಮೋಡನೇ ಉಂಟು ನೋಡಿ, ಸ್ವಲ್ಪ ಅಷ್ಟೇ ಸೂರ್ಯ ಬರ್ತಾ ಇದ್ದಾನೆ. ಇವಾಗ ನಾನು ತೋಟಕ್ಕೆ ಗಂಜಲ ತಗೊಂಡು ಹೊಂಟಿದ್ದೀನಿ. ಇನ್ನು ಇಲ್ಲಿರುವಂಥ ವೀಳ್ಯದೆಲೆ ಬಳ್ಳಿಗೆಲ್ಲ ನಿನ್ನೆಲ್ಲ ಹಾಕ್ತಾ ಇದ್ದೆ. ಇವತ್ತಿನ ದಿನ ತೋಟದಲ್ಲಿರೋ ಸ್ವಲ್ಪ ಬಳ್ಳಿಗೆಲ್ಲ ಹಾಕುವ ಅಂತೇಳಿ ಹೊಂಟಿದ್ದೀನಿ ಬಕೆಟಲ್ಲಿ ತಗೊಂಡು. ಈಗ ಎಲ್ಲ ಕೊಯ್ದಾಗಿದೆಯಲ್ಲ, ಈಗ ಚೆನ್ನಾಗಿ ಅವಕ್ಕೆ ನಾವು ಗೊಬ್ಬರ ಮತ್ತು ಈ ಥರ ಗಂಜಲದ ನೀರನ್ನೆಲ್ಲ ಕೊಟ್ಟರೆ ಬೇಗ ಚಿಗುರ್ತದೆ. ಮತ್ತು ವೀಳ್ಯದೆಲೆ ಉಂಟಲ್ಲ, ಇದೊಂಥರ ನಮಗೆ ಬೋನಸ್ ಸಿಕ್ಕಿದಂಗೆನೆ. ತೋಟದಲ್ಲಿ ಅಡಿಕೆ ತೆಂಗಿನಕಾಯಿ ಜೊತೆಗೆ ಇದೊಂದು ಈಗ ನಾವೇನಾದರೂ ಒಂದು ಇದ್ದಾಗ ಬೋನಸ್ ಪಾಯಿಂಟ್ ಅಂತ ಸಿಗ್ತದೆ ನೋಡಿ, ಹಾಗೆಯೇ ನನಗಂದ್ಕೊಳ್ಳೋದು ಈ ವೀಳ್ಯದೆಲೆ ಬಳ್ಳಿಗಳು ತೋಟದಲ್ಲಿ ನಮ್ಮ ಕೃಷಿಕರಿಗೆ ಬೋನಸ್ ಪಾಯಿಂಟ್ ಇದ್ದಂಗೆನೆ. ಮತ್ತು ರೇಟ್ ಬಂದಂತ ಅಂದ್ಬಿಟ್ರೆ ಬೋನಸ್ ಪ್ಲಸ್ ಆಗಿಬಿಡ್ತದೆ. ಸೊ ಚೆನ್ನಾಗಿ ಇದೆ. ಒಂದು ಸ್ವಲ್ಪ ಏನೋ ಇರೋದು ನಮ್ಮ ಮನೇಲಿ, ಇದ್ದಷ್ಟರ ಮಟ್ಟಿಗೆ ತೊಂದರೆ ಇಲ್ಲ. ರೇಟ್ ಸಿಕ್ಕಿದ್ರೆ ಭಾಳ ಖುಷಿ ಆಗ್ತದೆ. ಈಗ ರೇಟು ಕಡಿಮೆ ಆಗ್ತಾ ಉಂಟು. ಯಾವಾಗ ಅಂತಂದರೆ ಯುಗಾದಿ ನಂತರ ಸ್ವಲ್ಪ ರೇಟ್ ಡೌನ್ ಆಗ್ತಾ ಇದೆ. ಆಗೆಲ್ಲ ಒಂದು 65-70 ರೂಪಾಯಿವರೆಗೂ ರೇಟ್ ಇತ್ತು. ಆವಾಗ ನಮಗೆ ಕೊಯ್ಲಿಕ್ಕಾಗಲಿಲ್ಲ. ಈಗ ಒಂದು 40 ರೂಪಾಯಿಗೆ ನಾವು ಸೇಲನ್ನೆಲ್ಲ ಮಾಡಾಯಿತು ವೀಳ್ಯದೆಲೆಗಳನ್ನ. ಹಾಗೆ ಇನ್ನು ಮತ್ತೆ 2 ತಿಂಗಳ ಬಿಟ್ಟು ಕೊಯ್ಲು ಮಾಡೋದು. ನೋಡಿ, ಜೋಡಿ ಬೆಳ್ಳಕ್ಕಿಗಳಿವೆ ತೋಟದಲ್ಲಿ. ಈ ಬೆಳ್ಳಕ್ಕಿಗಳೆಲ್ಲ ತೋಟದಲ್ಲಿ ಇರಬೇಕು. ಈಗ ಇನ್ನು ಕೆಲವೊಂದು ಕೀಟಗಳೆಲ್ಲ ಇರ್ತವೆ, ತೋಳಗಳಾಗಿರಬಹುದು, ಈ ಥರದ್ದೆಲ್ಲ ಇರ್ತವೆ ನೋಡಿ ತೋಟದಲ್ಲಿ. ರೋಗಗಳನ್ನ ಹರಡುವಂಥ ಕೀಟಗಳೆಲ್ಲನೂ ಅವನ್ನೆಲ್ಲ ಈ ಬೆಳ್ಳಕ್ಕಿಗಳೆಲ್ಲ ತಿಂತವೆ. ಸೊ ಈ ಥರ ಎಲ್ಲ ಇರಬೇಕು ತೋಟದಲ್ಲಿ, ಒಳ್ಳೆಯದು. ನೋಡಿ, ಹತ್ತಿರ ಹೋದರೆ ಹಾರೋಗ್ತವೆ. ಈಗ ಮೆಣಸಿನಕಾಳು ಆಗ್ತದೆ ಅಂತ ನನಗೆ ಆಶ್ಚರ್ಯ ಆಗ್ತಾ ಉಂಟು. ನಮ್ಮಲ್ಲಿ ಈಗ ಮಾರ್ಚ್ ತಿಂಗಳಲ್ಲಿ ಮೆಣಸಿನ ಕಾಳನ್ನೆಲ್ಲ ಕೊಯ್ದಾಗಿದೆ. ಇದೊಂದು ಬಳ್ಳಿ ಮಾತ್ರ ವಿಶೇಷ ಆಗ್ತಾ ಉಂಟು ನಮ್ಮನೆ ತೋಟದಲ್ಲಿ. ಇದೊಂದು ಬಳ್ಳಿಗೆ ಈಗ ಮತ್ತೆ ಮೆಣಸಿನ ಕಾಳಿನ ಹೂ ಬಿಟ್ಟಿದೆ ನೋಡಿ. ಇದು ಮೆಣಸಿನ ಕಾಳಿನ ಹೂ ಅಂದರೆ ಕಾಳು ಮೆಣಸು ಇರ್ತದಲ್ಲ, ಪೆಪ್ಪರ್, ಬ್ಲ್ಯಾಕ್ ಪೆಪ್ಪರ್, ಅದರ ಇದು ಹೂವು ನೋಡಿ. ಇದೊಂದು ಬಳ್ಳಿಗೆ ಮಾತ್ರ ಆಗಿತ್ತು, ಮತ್ತು ಯಾವ ಬಳ್ಳಿಗೂ ಆಗಲಿಲ್ಲ. ಇದೊಂದು ಬಳ್ಳಿ ಮಾತ್ರ ತುಂಬ ವಿಶೇಷ ಆಗ್ತಾ ಉಂಟು ನಮ್ಮನೆ ತೋಟದಲ್ಲಿ. ನೋಡಿ, ಮೆಣಸಿನಕಾಳು ಹೂ ಬಿಟ್ಟಿದೆ ನೋಡಿದರೆ ಫುಲ್ಲಾಗಿದೆ ಮೇಲಿಂದ ಮೇಲಿನ ತನಕನೂ ನೋಡಿ. ಹೀಗೆ ಎಲ್ಲ ಬಳ್ಳಿಗೆ ಹೋದರೆ ಚೆನ್ನಾಗಿರ್ತಿತ್ವಲ್ಲ, ರೈತರಿಗೆ ಹೀಗೆ ಅನಿಸೋದು. ಹೋದ ವರ್ಷವೂ ಕೂಡ ಹೀಗಾಗೈತೆ ಅಂತ ನಾನು ನೋಡಿಲ್ಲ, ಆದರೆ ಈ ವರ್ಷ ಅಬ್ಸರ್ವ್ ಮಾಡಿದೆ ಆಗಿದೆ. ಇನ್ನು ನೆಕ್ಸ್ಟ್ ಇಯರ್ ಕೂಡ ನೋಡಬೇಕು. ಹಾಗಿದ್ದರೆ ಇದೇ ಬಳ್ಳಿದು ಬೇರೆ ಬೇರೆ ಗಿಡ ಮಾಡಲಿಕ್ಕಾಗ್ತದೆ ನೋಡಿ. ವರ್ಷದಲ್ಲಿ 2 ಬೆಳೆ ಸಿಗುವಂಥ ಕಾಳು ಮೆಣಸು ಅಂತಂದರೆ ಯಾರಿಗೆ ತಾನೇ ಬೇಡ ನೋಡಿ. ಹಾಗಾಗಿ ಇದು ನೋಡಲೇ ಇಲ್ವೇನ ಬಾಳೆಹಣ್ಣಮ್ಮ?
ಬಾಳೆಹಣ್ಣೆಲ್ಲ ತಿನ್ನುದಿಲ್ಲ.
ಹಾಂ, ಬಾಳೆಹಣ್ಣು ತಿಂಬುದಿಲ್ವ ಬೆಳಗ್ಗೆ?
ಹಾ, ಹಣ್ಣು ಹಂಪ್ಲೆ ಅಂತೂ ತಿನ್ನುದಿಲ್ಲ.
ಹಾಂ, ಹುಳ ಇದು ಇದೆ ಎಲ್ಲ ನೋಡಿ, ಎಲ್ಲ ತಿಂತು ಹೋಯ್ತದೆ ಗಿಡದ ಮನೆದು.
ಹುಳ ಅಪ್ಪಡಿನೇ ತಿನ್ನು. ಹಾಂ ಅಂತ ತಿನ್ನು. ಈಗ ನಂಗೆ ಲೋಸಿ ಕೊಯ್ಯೋ ಕೂಡಲ ನಮ್ಮ ನಿಮ್ಮ ಮಟ್ಟ ಕುತ್ಕೊಂಡದ.
ಹತ್ತಿರ ಬಂದೈತೆ.
ಹಾಂ
ಹ್ಞೂ, ಅದು ಹಸಿ ಕೊಯ್ದಂಗೆ ಹಾರ್ತದಿಲ್ಲ ಹುಳ ಎಲ್ಲವ ತಿನ್ನೋಕೆ.
ಹಾಂ, ಈಗ ಅಲ್ಗೂ ಹೋಯ್ತು ಅದು. ಈಗ ನಾವು
ಮತ್ತೊಂದು ಅದೇ ಅಲ್ಲಿ, ಮತ್ತೊಂದು ಅದು ಎರಡಿತ್ತಪ್ಪ. ನೋಡಿ ಫ್ರೆಂಡ್ಸ್, ಅಮ್ಮಂದು ಹಸಿ ಹೊರೆ ಆಯಿತು ಇಲ್ಲಿ. ಹಾಗೆ ಹಸಿ ಕೊಯ್ಬೇಕಿದ್ರೆ ನೋಡಿ, ತೆಂಗಿನಕಾಯಿ ಸಿಕ್ತು, ಬಾಳೆಕೊನೆ ಸಿಕ್ತು, ಮತ್ತು ಮಾವಿನ ಹಣ್ಣು ಇದೆಲ್ಲ ನೋಡಿ ನಮ್ಮನೆ ತೋಟದಲ್ಲಿ. ಇಲ್ಲಿ ಇಲ್ಲೆಲ್ಲ ಇದೆ ಮಾವಿನ ಮರ. ಫ್ರೆಂಡ್ಸ್, ಅಣ್ಣ ಶಿರಲಿಗೆ ಹೋಗಿದ್ದ. ಈಗ ಬರುವಾಗ ನಮ್ಮ ಅತ್ತಿಗೆ ಕಡೆಯವರು ನೋಡಿ ನಮಗೆ ಮಲ್ಲಿಗೆ ಹೂ ಕಳಿಸ್ಕೊಟ್ಟಿದ್ದಾರೆ. ಭಟ್ಕಳ ಮಲ್ಲಿಗೆ ಪರಿಮಳ ಅಂತೂ ಮನೆ ತುಂಬಿಟ್ಟಿದೆ. ಈಗ ಸೆಕೆಗೆ ಸಿಕ್ಕಾಪಟ್ಟೆ ಮಲ್ಲಿಗೆ ಹೂ ಆಗ್ತದಂತೆ, ಆದರೆ ಅರಳಿಬಿಟ್ಟಿದೆ ಇದು. ನೋಡಿ ಎಷ್ಟು ಚಂದ ಇದೆ. ಮೊನ್ನೆ ದಿನ ಫ್ರೆಂಡ್ಸ್ ನಮ್ಮೂರು ಹುಡುಗಿ ಮಂದಾರಳ ಮದುವೆ ಆಯಿತು ನೋಡಿ. ಇವತ್ತಿನ ದಿನ ಹುಡುಗನ ಮನೆ ಗುಣವಂತೆರೆ ನೆಂಟರೂಟ ಉಂಟು. ನಮ್ಮ ಮನೆಗೆಲ್ಲ ಕರೆದಿದ್ದಾರೆ ನೆಂಟರೂಟಕ್ಕೆ ಬನ್ನಿ ಅಂತಂದ್ಬಿಟ್ಟು. ಹಾಗಾಗಿ ಅಮ್ಮ ನಮ್ಮ ಮನೆ ಕಡೆಯಿಂದ ಹೋಗ್ತಾ ಇದ್ದಾರೆ. ಸೊ ಅಣ್ಣ ಶಿರಲಿಗೆ ಹೋಗಿದ್ನ, ಮಲ್ಲಿಗೆ ಹೂವನ್ನು ದೊಡ್ಡಮ್ಮ ತುಂಬ ಕಳಿಸ್ಕೊಟ್ಬಿಟ್ಟಿದ್ದಾರೆ. ಆದರೆ ಸ್ವಲ್ಪ ಅರಳಿಬಿಟ್ಟಿತ್ತು, ಆದ್ರೂ ತುಂಬ ಚೆನ್ನಾಗಿದೆ ಹೂವು, ಫ್ರೆಶ್ ಆಗಿ ಅಷ್ಟು ಪರಿಮಳ ನೋಡಿ. ಹಾಗೆ ಅಮ್ಮನಿಗೆ ಒಂದು ಮೊಳ ಆಗುವಷ್ಟು ನಾನು ಮಾಲೆಯನ್ನು ಮಾಡಿಕೊಟ್ಟಿದ್ದೆ. ಸೊ ಅದನ್ನೇ ಈಗ ಅಮ್ಮ ರೆಡಿ ಆಗ್ತಾಯಿದ್ರು, ಟೈಮ್ ಆಗಿಬಿಟ್ಟಿತ್ತು ಅಂತ ಅರ್ಜೆಂಟಲ್ಲಿ. ಹಾಗೆಯೇ ನಾನು ಅಮ್ಮನಿಗೆ ಹೂವನ್ನು ಮುಡಿಸ್ಕೊಡ್ತಾ ಇದ್ದೀನಿ. ನನಗಂತೂ ಈ ಮಲ್ಲಿಗೆ ಹೂವು ಅಂತಂದರೆ ತುಂಬ ಇಷ್ಟ. ಆಮೇಲೆ ಈ ಥರ ಭಟ್ಕಳ ಮಲ್ಲಿಗೆ ಆಗಲಿ, ಆಮೇಲೆ ಕಾಕಡ, ಆಮೇಲೆ ದುಂಡು ಮಲ್ಲಿಗೆ, ಈ ಥರದ ಎಲ್ಲ ಮಲ್ಲಿಗೆ ಹೂವುಗಳು ಇಷ್ಟ. ಮುಡಿಯೋದಕ್ಕಿಂತ ಅದರ ಪರಿಮಳನೇ ತುಂಬ ಇಷ್ಟ ಆಗ್ತದೆ. ಸೊ ನನಗೂ ಕೂಡ ಏನು ಹೇಳಿ, ಮಲ್ಲಿಗೆ ಹೂವನ್ನು ನೋಡ್ತಾ ಇದ್ದರೆ ತಲೆ ತುಂಬ ಹೂ ಮುಡ್ಕೊಂಡು, ಸೀರೆ ಉಟ್ಕೊಂಡು, ಚಂದ ಹೇರ್ ಸ್ಟೈಲೆಲ್ಲ ಮಾಡಿಕೊಂಡು ಎಲ್ಲಾದರೂ ಫಂಕ್ಷನ್ಗೆ ಅಥವಾ ದೇವಸ್ಥಾನಕ್ಕೆಲ್ಲ ಹೋಗಬೇಕು ಅಂತ ಆಸೆ ಆಗ್ತಾಯಿತ್ತು. ಸೊ ಆದರೆ ಇವತ್ತಿನ ದಿನ ಆಗಲಿಲ್ಲ, ನೆಕ್ಸ್ಟ್ ಟೈಮ್ ಟ್ರೈ ಮಾಡೋಣ ಅದೇ ರೀತಿ.
ಹಾಗೆಯೇ ಅಮ್ಮನಿಗೂ ಕೂಡ ಚೆಂದ ಮಾಡಿ ನಾನು ಹೂವನ್ನೆಲ್ಲ ಮುಡಿಸಿ ಕೊಟ್ಟಿದ್ದೀನಿ. ಸೊ ಈ ಮಾಲೆಯನ್ನು ನಾನೇ ಮಾಡಿದ್ದು, ಆದರೆ ಸ್ವಲ್ಪ ಅರಳಿಬಿಟ್ಟಿತ್ತು, ಆದ್ರೂ ಚೆಂದ ಇತ್ತು ಮಾಲೆ, ಚೆಂದ ಆಯಿತು ಕೂಡ ಕಟ್ಟಲಿಕ್ಕೆ. ಹಾಗೆ ನನಗೆ ಈ ಭಟ್ಕಳ ಮಲ್ಲಿಗೆ ಇರ್ತದಲ್ಲ, ಅದು ಮೊಗ್ಗಿಗಿಂತನೂ ಸ್ವಲ್ಪ ಅರಳಿರುವಂಥ ಹೂವು ಅಂತಂದರೆ ತುಂಬ ಇಷ್ಟ ಆಗ್ತದೆ, ತುಂಬ ಪರಿಮಳ ಇರ್ತದೆ. ಹಾಗೆ ನೋಡಲಿಕ್ಕೂ ಕೂಡ ತುಂಬ ಚೆಂದ ಕಾಣಿಸುತ್ತೆ ಮೊಗ್ಗಿಗಿಂತನೂ ಸ್ವಲ್ಪ ಅರಳಿರುವಂಥ ಹೂವು. ಸೊ ಇದೊಂಥರ ಪರ್ಫೆಕ್ಟಾಗಿತ್ತು ಅಂತಲೇ ಹೇಳ್ಬೋದು.